ಪೆಟ್ಟಿಗೆ ಮೆಡಿಸಿನ್ ಕಾಯಿಲೆ ಅಂತ ಹೇಳಿ. ಈಗ ನೋಡಿ, ನಾನು ಹೇಳೋ ಪ್ರಕಾರ ನಮ್ಮ ಶರೀರ ಸೃಷ್ಟಿಯಾಗಿರೋದು ಒಂದು ಬಾಡಿ ಸೆಲ್ಲಿಂದ. ಒಂದು ಮರ ಆಗಲಿಕ್ಕೆ ಕಾರಣ ಒಂದು ಬೀಜ ಹೇಗೆ ಕಾರಣನೋ, ನಮ್ಮ ಶರೀರಕ್ಕೆ ಒಂದು ತಂದೆಯಿಂದ ಬಂದಂಥ ಒಂದೇ ಒಂದು ಬಾಡಿ ಸೆಲ್ ತಾಯಿ ಗರ್ಭದಲ್ಲಿ ಸೇರಿಕೊಂಡು ಏಳರಿಂದ ಒಂಬತ್ತು ತಿಂಗಳು ತಗೊಂಡು ಟೈಮ್ ತಗೊಂಡು ಒಂದು ಜೀವಿಯಾಗಿ ಹೊರಗೆ ಬಂದಿದೆ. ಇದಕ್ಕೆ ಭಾಗ ಅನ್ನೋದು ಇಲ್ಲ. ಲಿವರ್ ಅಂತೆ, ಕಿಡ್ನಿ ಅಂತೆ, ಥೈರಾಯ್ಡ್ ಅಂತೆ, ಕಣ್ಣಂತೆ, ಕಿವಿ ಅಂತೆ, ಎಲ್ಲ ಒಂದರಿಂದಲೇ ಆಗಿರೋದು. ಹಾಗಾಗಿ ಈ ಶರೀರಕ್ಕೆ ಹಲವಾರು ಮೆಡಿಸಿನ್ ಇಲ್ಲ. ಕಿಡ್ನಿಗೆ ಮೆಡಿಸಿನ್, ಲಿವರ್ಗೆ ಮೆಡಿಸಿನ್, ಥೈರಾಯ್ಡ್ಗೆ ಮೆಡಿಸಿನ್, ಈ ರೀತಿ ಕೊಡ್ತಾ ಹೋದರೆ ಸೈಡ್ ಎಫೆಕ್ಟ್ ಭಾಳ ಆಗ್ತಾ ಹೋಗ್ತದೆ. ಒಂದು ಕೊಟ್ಟರೆ ಇನ್ನೊಂದು ತೊಂದರೆ, ಯಾಕಂದರೆ ಅದು ಬೇಕಾಗಿಲ್ಲ. ಹಾಗಾಗಿ ಮನುಷ್ಯನಿಗೆ ಕಾಯಿಲೆ ಬರೋದು ಮನಸ್ಸಿಗೆ, ಶರೀರಕ್ಕಲ್ಲ. ನಾವೇನು ಮಾಡ್ಕೊತೀವಿ, ಶರೀರಕ್ಕೆ ಮೆಡಿಸಿನ್ ಕೊಡ್ತೀವಿ. ಶರೀರಕ್ಕೆ ಮೆಡಿಸಿನ್ ಕೊಡೋದು ತಾತ್ಕಾಲಿಕ. ಯಾವುದೇ ಮೆಡಿಸಿನ್ ನಿಮ್ಮ ಕಾಯಿಲೆನ ವಾಸಿ ಮಾಡೋದಲ್ಲ. ಮೆಡಿಸಿನ್ ಕೆಲಸ ನಿಮ್ಮ ಕಾಯಿಲೆ ವಾಸಿ ಮಾಡೋದಲ್ಲ. ಅಮೇರಿಕದಲ್ಲೇ ತಗೊಳ್ಳಿ, ಇಂಗ್ಲೆಂಡಲ್ಲೇ ತಗೊಳ್ಳಿ, ಯೋಗನೋ ಬೆಟ್ಟದಲ್ಲೇ ತಗೊಳ್ಳಿ, ಎಲ್ಲೇ ತಗೊಳ್ಳಿ, ಆದರೆ ಔಷಧಿ ಕೆಲಸ ಕಾಯಿಲೆ ನಿಮ್ಮ ಕಾಯಿಲೆನ ವಾಸಿ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡೋದು. ಏನು ನಿಮ್ಮ ನಿಮ್ಮ ಶರೀರ ವಾಸಿ ಮಾಡ್ಕೋಬೇಕು. ನಿಮ್ಮ ಶರೀರ ಸರಿಯಾಗಿ ಇರದೇ ಇದ್ದರೆ ಮೆಡಿಸಿನ್ ಕೆಲಸ ಮಾಡೋಲ್ಲ. ಆಗ ನಿಮಗೆ ಕಾಯಿಲೆ ಹಂಗೆ ಉಳ್ಕೊಳ್ತಾ ಹೋಗುತ್ತೆ. ನೋಡಿ, ಒಂದು ಬಿ ಪಿ ಇದು ಕಾಯಿಲೆ ಅಲ್ಲ, ಶುಗರ್ ಇದು ಕಾಯಿಲೆ ಅಲ್ಲ, ಆದರೆ ಕಾಯಿಲೆ ಅಂತೇಳಿ ನಾವು ಹೇಳ್ಬಿಟ್ಟು ನಿಮಗೆ ಮೆಡಿಸಿನ್ ಕೊಡ್ತಾ ಇದ್ದೀವಿ. ಇವೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್. ಸಿಟ್ಟು ಬಂದರೆ ಏರ್ತದೆ ಬಿ ಪಿ, ಶುಗರು, ಥೈರಾಯ್ಡು ಎಲ್ಲ. ಎದುರಿದ್ರೆ ಏರ್ತದೆ, ಉದ್ವೇಗ, ಆವೇಶ ಏರ್ತದೆ, ಟೆನ್ಷನಿಂದ ಏರ್ತದೆ. ಮೇ ಈ ಕಾಯಿಲೆಗಳು ಯಾವುದರಿಂದ ಬರುತ್ತೆ ಅಂತ ಹೇಳಿದರೆ ಹೇಳ್ತಾರೆ, ಅವರೇ ಹೇಳ್ತಾರೆ ಡಾಕ್ಟರ್ಗಳು, ಟೆನ್ಷನಿಂದ ಬರುತ್ತೆ. ಆದರೆ ಟೆನ್ಷನ್ ಎಲ್ಲಿ ಬರೋದು? ಮನಸ್ಸಿಗೆ. ಮನಸ್ಸಿಗೆ ನಾವು ಮೆಡಿಸಿನ್ ಕೊಡಬೇಕು. ಆಗ ನಿಮ್ಮ ಶರೀರದಲ್ಲಿರೋ ಕಾಯಿಲೆ ವಾಸಿ ಆಗ್ತದೆ. ಮನುಷ್ಯನಿಗೆ ಕಾಯಿಲೆ ಅನ್ನೋದೇ ಇಲ್ಲ, ಯಾಕೆಂದ್ರೆ ಒಂದು ಬಾಡಿ ಸೆಲ್ಲಿಂದ ಇಡೀ ಶರೀರ ಆಗಿರೋದು. ಹಾಗಾಗಿ ಇಡೀ ಶರೀರಕ್ಕೆ ನಿಮಗೆ ಬೇಕಾದಂಥದ್ದು ಯಾವುದು ಅಂದರೆ ನಿಮ್ಮ ಶೈಲೈವ, ಜೊಲ್ಲು ರಸ, ಉಗುಳು. ಅದನ್ನು ನಾವು ಸರಿಯಾಗಿ ಬಳಸ್ಕೊಂಡು ಇರೋ ಕಾಯಿಲೆನ ಸರಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೋಬೋದು. ಆದರೆ ಇಲ್ಲಿ ನಾವೇನೇ ಮಾಡ್ತೀವಿ, ಹೊರಗೆ ಶರೀರದ ಬಂದಮೇಲೆ ಲಿವರ್ ಪ್ರಾಬ್ಲಮ್ ಇದೆಯಾ, ಲಿವರಿಗೆ ಮೆಡಿಸನ್, ಕಿಡ್ನಿ ಪ್ರಾಬ್ಲಮ್ ಇದೆಯಾ, ಕಿಡ್ನಿ ಮೆಡಿಸನ್, ಹಾರ್ಟ್ ಪ್ರಾಬ್ಲಮ್ ಇದೆಯಾ, ಹಾರ್ಟಿಗೆ ಹಾರ್ಟಿಗೆ ಮೆಡಿಸಿನ್. ಇದಕ್ಕೆ ಕೊಟ್ಟರೆ ಏನು ಸೈಡ್ ಎಫೆಕ್ಟ್ ಆಗ್ತದೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಆದರೆ ನಿಮಗೆ ಕೊಡಬೇಕು, ಕೊಡ್ತಾ ಇದ್ದೀವಿ. ಆದರೆ ಮನಸ್ಸಿನ ಕಾಯಿಲೆ ಇವೆಲ್ಲ ಮನಸ್ಸಿನಿಂದ ಬಂದಂಥ ಕಾಯಿಲೆ. ಮನಸ್ಸು ಎಲ್ಲಿದೆ? ಮನಸ್ಸು ಇಡೀ ಶರೀರದಲ್ಲಿದೆ. ಒಂದೊಂದು ಬಾಡಿ ಸೆಲ್ಲಲ್ಲೂ ಕೂಡ ಮನಸ್ಸಿದೆ. ನಲವತ್ತೈದು ಲಕ್ಷ ಕೋಟಿಯಿಂದ ಬಾಡಿ ಸೆಲ್ಲಾಗಿ ಹೊರಗೆ ಬಂದಿದೆ ಇದು. ಅದೇ ಮೂಳೆ, ಅದೇ ಕಿಡ್ನಿ, ಅದೇ ಕಣ್ಣು, ಅದೇ ರೈ, ಎಲ್ಲದೂ ಒಂದೇ. ಆದರೆ ಆ ಒಂದು ಮನಸ್ಸಿಗೆ ನಾವು ಮೆಡಿಸಿನ್ ಕೊಟ್ಟರೆ ಇಡೀ ಶರೀರದ ಕಾಯಿಲೆ ವಾಸಿ ಆಗ್ತದೆ. ಹಾಗಾಗಿ ನಾವು ಮೊದಲು ನಮ್ಮ ಔಷಧಿ ಬಗ್ಗೆ ತಿಳ್ಕೋಬೇಕು. ಈ ಮೆಡಿಸಿನ್ ಅಂದ್ರೆ ಏನು? ಮೆಡಿಸಿನ್ ನಿಮ್ಮ ಕಾಯಿಲೆನ ವಾಸಿ ಮಾಡ್ಲಿಕ್ಕೆ ಸಾಧ್ಯನಾ?
ಮೆಡಿಸಿನ್ ಕೆಲಸ ನಿಮ್ಮ ಕಾಯಿಲೆನ ವಾಸಿ ಮಾಡೋದಲ್ಲ, ಕಾಯಿಲೆ ವಾಸಿ ಮಾಡಲಿಕ್ಕೆ ನಿಮ್ಮ ಶರೀರಕ್ಕೆ ಸಹಾಯ ಮಾಡೋದು. ಈಗ ಒಂದು ಐವತ್ತು ಕೆ ಜಿ ಚೀಲ, ಅಕ್ಕಿ ಚೀಲ, ಅದನ್ನು ನಾನು ಹೊತ್ಕೊಂಡು ಹೋಗಬೇಕು, ಅಡುಗೆ ಮನೆಗೆ ಹಾಕಬೇಕು. ಆದರೆ ನನ್ನ ಕೈಲೇ ಐವತ್ತು ಕೆ ಜಿ ಚೀಲ ಏ ಒತ್ ಹೊತ್ಕೊಂಡು ಹೋಗ್ಲಿಕ್ಕಾಗಲ್ಲ, ಎತ್ತಲಿಕ್ಕಾಗಲ್ಲ. ಆಗ ಎಳ್ಕೊಂಡು ಹೋಗ್ಲಿಕ್ಕಾಗುತ್ತೆ ನನಗೆ. ಆದರೆ ಎಳ್ಕೊಂಡು ಹೋದರೆ ಅಕ್ಕಿ ಚೀಲ ಹರಿದು ಅಕ್ಕಿ ಚೆಲ್ಲುತ್ತೆ. ಆಗ ನಾನೇನು ಮಾಡಬೇಕು? ಆಗ ನಾನು ಇನ್ನೊಬ್ಬರ ಸಹಾಯ ತಗೋಬೇಕು. ಅವರು ನಾವು ಸೇರಿ ಎತ್ತಿ ನನ್ನ ಹೆಗಲ ಮೇಲೆ ಇಟ್ಕೋಬೇಕು, ಅವನ ಹೆಗಲ ಮೇಲಲ್ಲ, ಓರ್ಸೋನ ಹೆಗಲ ಮೇಲಲ್ಲ, ನಮ್ಮ ಹೆಗಲ ಮೇಲೆ ಇಟ್ಕೊಂಡ್ಬಿಟ್ಟು ನಾನು ಎಲ್ಲಿದೆಯೋ ಅಲ್ಲಿ ಡಂಪ್ ಮಾಡಬೇಕು, ಹಾಕ್ಬೋದು. ಯಾಕಂದರೆ ಆಗ ನಮಗೆ ಹೊತ್ಕೊಂಡೋಗಿ ಹಾಕ್ಲಿಕ್ಕೆ ಆಗ ಅವಕಾಶ ಆಗುತ್ತೆ. ಇಲ್ಲಿ ಏನು ಅಂದರೆ ಮೆಡಿಸಿನ್ ಕೆಲಸ ಓರ್ಸೋದು, ಹೊತ್ಕೊಂಡು ಹೋಗೋ ಕೆಲಸ ಶರೀರದ್ದು, ನಮ್ಮದು. ಅಂದರೆ ಮೆಡಿಸಿನ್ನು ಯಾವಾಗ ನಮಗೆ ಕೆಲಸ ಉಪಯೋಗ ಆಗುತ್ತೆ, ಕೆಲಸ ಮಾಡುತ್ತೆ ಅಂದರೆ ನಮ್ಮ ಶರೀರ ಸರಿಯಾಗಿದ್ದಾಗ. ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ, ಅದಕ್ಕೆ ಇನ್ನೊಂದು ಕೈನ ಜೋಡಿಸ್ಬೇಕು. ಆಗ ಎರಡು ಕೈ ಸೇರಿದರೆ ಚಪ್ಪಾಳೆ. ನಿಮ್ಮ ಶರೀರ ಮೆಡಿಸಿನ್ ಎರಡು ಹೊಂದಾಣಿಕೆ ಆದಾಗ ಮಾತ್ರ ನಿಮ್ಮ ಕಾಯಿಲೆ ವಾಸಿಯಾಗಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿಮ್ಮ ಶರೀರ ಯಾವ ರೀತಿ ಇಟ್ಕೋಬೇಕು? ಈಗ ಮೆಡಿಸಿನ್ ಕೆಲಸ ಕಾಯಿಲೆ ವಾಸಿ ಮಾಡೋದಲ್ಲ, ಓರ್ಸೋ ಕೆಲಸ ಅದ್ರದ್ದು, ಹೊತ್ಕೊಂಡು ಹೋಗೋ ಕೆಲಸ ನಮ್ಮದು. ಅಂದರೆ ಆ ಟೈಮಿಗಷ್ಟೇ ಔಷಧಿ, ಬಾಕಿ ಟೈಮ್ಗೆ ಬೇಕಾಗಿಲ್ಲ. ಈಗ ನೋಡಿ, ನಾವು ಈಗ ಓರ್ಸ್ದನ್ನ, ಏ ಬಾರಪ್ಪ ನಿನ್ನ ನಾನು ಸಾಕೊಂತೀನಿ ಅಂದರೆ ಯಾರಿಗೆ ಹೊರೆ, ಯಾರಿಗೆ ಹೊರೆ ಬೀಳೋದು? ಓರ್ಸ್ದನ್ನ ನಿನ್ನ ಸಾಕೊಂತೀನಿ ಬಾ ಅಂದರೆ ಅವನ ಜೊತೆ ಕರ್ಕೊಂಡು ಹೋದರೆ ಅವನ ಕಷ್ಟ ಸುಖಗಳು, ಅವನ ಆಗು ಹೋಗುಗಳನ್ನ ನಾವೇ ನೋಡ್ಕೋಬೇಕು, ಹೌದಲ್ಲೋ? ಯಾರಿಗೆ ಹೊರೆ ಬೀಳೋದು? ನಮಗೆ. ಹಾಗಾಗಿ ನಮ್ಮ ಕಾಯಿಲೆ ಸರಿ ಹೋದ್ರೂ ಕೂಡ ನಾವು ಮೆಡಿಸಿನ್ ತಗೊಂಡ್ರೆ ಸೈಡ್ ಎಫೆಕ್ಟ್ ಆಗ್ತಾ ಹೋಗ್ತದೆ, ಹೆಚ್ಚಿಂದಾಗ್ತದೆ. ನಿಮಗೆ ಶುಗರ್ ಲೆವೆಲಿಗೆ ಬಂತಾ, ಬಿ ಪಿ ಲೆವೆಲಿಗೆ ಬಂತಾ, ಬಿಟ್ಬಿಡಿ. ಹೇಳಿದ್ದನ್ನು ಅನುಸರಿಸ್ತಾ ಹೋಗಿ. ಶುಗರ್ ಕಾಯಿಲೆ ಅಲ್ಲಲ್ಲ, ಬಿ ಪಿ ಕಾಯಿಲೆ ಅಲ್ಲಲ್ಲ, ಎಲ್ಲ ಮನಸ್ಸಿನಿಂದ ಬಂದಂಥ ತೊಂದರೆಗಳು. ಮನಸ್ಸೇ ಶರೀರ. ಹಾಗಾಗಿ ಮನಸ್ಸಿಗೆ ನಾವು ಮೆಡಿಸಿನ್ ಕೊಡಬೇಕು ಅಂದರೆ ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು, ಸಂತೋಷವಾಗಿರಬೇಕು, ಎಲ್ಲದನ್ನು ಪ್ರೀತಿಸ್ಬೇಕು, ಸಿಟ್ಟು ಬರ್ಸ್ಕೋಬಾರ್ದು, ದ್ವೇಷ ಇರಬಾರ್ದು, ಅಸೂಯೆ ಇರಬಾರ್ದು. ಇವೇ ಕಾಯಿಲೆಗಳು. ಇವಕ್ಕೆ ಔಷಧಿ ನಮ್ಮಲ್ಲೇ ಇದೆ, ಹೊರಗಿಲ್ಲ. ನಾವು ಕೊಡೋ ಮೆಡಿಸಿನ್ ತಾತ್ಕಾಲಿಕ, ಏನಾದರೂ ಓಡಿಸೋದಷ್ಟೇ. ಈಗ ಅರ್ಥ ಆಗಿದೆಯಲ್ಲ? ಓದ್ಕೊಂಡೋಗೋ ಕೆಲಸ ನಮ್ಮದು. ಈಗ ನಿರಂತರವಾಗಿ ಮೆಡಿಸಿನ್ ತಗೊಂಡ್ರೆ ಅವನ್ನ ಸಾಕ್ತಾ ಇದೀವಿ ನಾವು, ಇನ್ನೊಂದನ್ನು ಬರ್ಸ್ಕೊಳ್ತಾ ಇದೀವಿ, ಕಷ್ಟ ಆಗ್ತಾ ಇದೆ, ಸೈಡ್ ಎಫೆಕ್ಟ್ ಆಗ್ತಾ ಇದೆ, ಬಿಟ್ಬಿಡಿ. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಬಳಸ್ಕೊಳ್ಳೋದಪ್ಪ. ನಮಗೆ ಶುಗರ್ ಸರಿ ಹೋಯ್ತು, ಆವಾಗ ಬಿಟ್ಬಿಡೋದು ಬೇಡ. ಯಾಕೆಂದ್ರೆ ಶರೀರ ಬಂದಿರೋದೇ ಪ್ರಕೃತಿಯಿಂದ. ಶುಗರ್ ಎಂಟುನೂರು ಇದ್ರೇನು, ನಾನ್ನೂರು ಇದ್ರೇನು, ಎಷ್ಟಿದ್ರೇನು, ಯಾಕಂದರೆ ಮನುಷ್ಯ ಮಾಡಿರೋ ಶರೀರ ಅಲ್ವಲ್ಲ, ಮೆಡಿಕಲ್ ಫೀಲ್ಡಿಂದ ನಮ್ಮನ್ನು ತಯಾರು ಮಾಡಿ ಇಟ್ಟಿದ್ರೆ ಹಾರ್ಟ್ ಆಗಲಿ, ನಮ್ಮ ಕಿಡ್ನಿ ಆಗಲಿ, ಲಿವರ್ ಆಗಲಿ, ಯಾರೋ ಜೋಡಣೆ ಮಾಡಿದ್ರು, ಒಳ ಕೂತ್ಕೊಂಡು ಹೊಲ್ದಿದ್ರು ಅಂದರೆ ಆ ಮೆಡಿಸನನ್ನು ನಂಬ್ತಿದ್ವಿ. ಅವ್ರಿಟ್ಟಿರೋ ಮೆಜರ್ಮೆಂಟ್, ಶುಗರ್ ಇಷ್ಟೇ ಇರಬೇಕು, ಬಿ ಪಿ ಇಷ್ಟೇ ಇರಬೇಕು, ಥೈರಾಯ್ಡ್ ಇಷ್ಟೇ ಇರಬೇಕು, ಕೊಲೆಸ್ಟ್ರಾಲ್ ಇಷ್ಟೇ ಇರಬೇಕು ಅಂತ ಹೇಳಿ ಮಾರ್ಕ್ ಮಾಡಿದ. ಇದೆಲ್ಲ ನಿಮಗೆ ಎದುರಿಸೋ ಒಂದು ಅಸ್ತ್ರ. ಲ್ಯಾಬೇ ನಿಮಗೆ ಹೆದರಿಕೆ ಸೃಷ್ಟಿ ಮಾಡುವಂಥ ಜಾಗ. ಏನಾಗ ಹೋದ ತಕ್ಷಣ ನಿಮಗೆ ಲ್ಯಾಬಿಗೆ ಕಳಿಸ್ತಾರೆ ಗೊತ್ತಾ, ಬ್ಲಡ್ ಚೆಕ್ ಮಾಡಿಸಿ, ಅದು ಚೆಕ್ ಮಾಡಿಸಿ, ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸಿ, ಎದ್ದು ಮಾಡಿಸಿ ಅಂತೇಳಿ. ಕಾರಣ ಅಲ್ಲಿ ವ್ಯಾಪಾರ ಆಗಬೇಕು, ಇಲ್ಲಿ ನೀವು ಹೆದರಬೇಕು. ಆಗ ನಾವು ಮೆಡಿಸಿನ್ ಕೊಡಲಿಕ್ಕೆ ಸಾಧ್ಯ, ಆಪ್ರೇಷನ್ ಮಾಡಲಿಕ್ಕೆ ಸಾಧ್ಯ, ದುಡ್ಡನ್ನು ಮಾಡಲಿಕ್ಕೆ ಸಾಧ್ಯ. ನೀವೆಲ್ಲೇ ಮೆಡಿಸಿನ್ ತಗೊಳ್ಳಿ, ಹೋಗೋದು ಅಮೇರಿಕಕ್ಕೆ. ಅನಾಸಿನ್ ಇಲ್ಲೇ ಹಳ್ಳಿಲೇ ತಗೊಳ್ಳಿ, ಹೋಗೋದು ಅಮೇರಿಕಕ್ಕೆ. ಯಾಕಂದರೆ ಕಂಪ್ನಿಗಳು ಇರೋದು ಅಮೇರಿಕದಲ್ಲಿ. ಅಲ್ಲಿರೋದು ಡಬ್ಲ್ಯೂ ಎಚ್ ಅಂತೇಳಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತೇಳಿ. ಕಾಗೆ ಬೆಳಗಿದೆ ಅಂತೇಳಿ ಅಲ್ಲಿಂದ ಏನಾದ್ರು ಹೇಳಿದರೆ ನಮಗೆ ಸರ್ಕ್ಯುಲರ್ ಬಂದರೆ ನಾವು ನಿಮಗೆ ಕಾಗೆ ಬೆಳಗ್ಗೆ ಇದೆ ಅಂತ ಹೇಳಬೇಕು. ನೀವಾಗ ಕಪ್ಪಗಿದೆ ಡಾಕ್ಟ್ರಿಗೆ ಬೆಳಗಿಲ್ಲ ಅಂತಂದರೆ ನಾವು ಒಪ್ಪಲ್ಲ, ನೀನು ನನ್ನ ಡಾಕ್ಟ್ರು ಅಂತೀವಿ. ಯಾಕೆ ಹೇಳಿ? ಅಲ್ಲಿಂದ ಬಂದಿದೆ ಸರ್ಕ್ಯುಲರ್, ನಿನ್ನ ಕಣ್ಣು ಸರಿ ಇಲ್ಲ, ಕಾಗೆ ಇರೋದೇ ಬೆಳ್ಳಿಗೆ ಅಂತ ನಾವಿಲ್ಲಿ ಹೇಳಬೇಕು ನಿಮಗೆ. ಇದು ಸರಿನಾ? ಇಲ್ಲಾಂದ್ರೆ ನನ್ನ ಲೈಸೆನ್ಸ್ ರದ್ದಾಗ್ತದೆ, ನಾನು ಬೇರೆ ಕಡೆ ಆಸ್ಪತ್ರೆಗೆ ನನಗೆ ಸೇರಿಸ್ಕೊಳ್ಳಲ್ಲ, ಯಾಕಂದರೆ ನೀನು ಸರಿ ಇಲ್ಲ, ಇರೋದನ್ನೇ ಹೇಳ್ತೀಯ, ಅಲ್ಲಿದನ್ನು ಫಾಲೋ ಮಾಡ್ತಾ ಇಲ್ಲ ನೀನು ಅಂತ ಹೇಳಿ ನಮ್ಮನ್ನು ಹೊರಗಾಗ್ತಾರೆ. ಹಾಗಾಗಿ ನಮ್ಮನ್ನು ನಾವು ನಂಬಬೇಕು, ನಮ್ಮ ಊಟವನ್ನು ನಂಬಬೇಕು, ನಮ್ಮ ಗಾಳಿಯನ್ನು ನಂಬಬೇಕು, ನಮ್ಮ ಒಂದು ಸೂರ್ಯನ ಶಾಖವನ್ನು ನಂಬಬೇಕು, ನಮ್ಮ ನೀರನ್ನು ನಂಬಬೇಕು. ಇವೇ ಪ್ರಕೃತಿ. ನೀರು ಜಲತತ್ವ, ಕಚ್ಚಿ ಮುಕ್ಕಳಿಸಿ ಕುಡಿಯೋದನ್ನು ರೂಢಿ ಮಾಡ್ಕೋಬೇಕು. ಈ ರೀತಿ ನೋಡಿ, ನೀರು ಎತ್ತೆತ್ತಿ ಘಟಘಟ ಕುಡಿದ್ರೆ ನಿಮಗೆ ಈ ನೀರು ನಿಮಗೆ ಎಷ್ಟು ಕುಡಿದ್ರೂ ಬೇಕು ಅನಿಸುತ್ತೆ. ಅದೇ ನೀರನ್ನು ನಾವು ಕಚ್ಚಿ ಮುಕ್ಕಳಿಸಿ ಕುಡಿದ್ರೆ ಲೋಟ ಹಾಕೊಂಡು ಈ ರೀತಿ ಈಗ ನುಂಗಿದೆ. ಇಲ್ಲಿ ವಿಜ್ಞಾನ ಇದೆ. ಏನು ಅಂದರೆ, ಒಂದು ಗುಟುಗು ನೀರನ್ನು ನಾನು ಕುಡಿದಾಗ ಇನ್ನೂರೈವತ್ತು ಎಮ್ ಎಲ್ ಕಾಲು ಲೀಟ್ರ್ ನೀರು ಕುಡ್ದಂಗೆ ನನಗೆ ತೃಪ್ತಿ ಆಯಿತು. ಕಾರಣ, ಇಲ್ಲಿ ತುಟಿ ಹಸಿ ಆಯಿತು. ಜೊತೆಗೆ ಮುಕ್ಕಳಿಸೋದ್ರಿಂದ ನಮ್ಮ ಬಾಯಲ್ಲಿ ಸಣ್ಣ ಸಣ್ಣ ರಂಧ್ರಗಳಿದ್ದಾವೆ, ಹೋಲಿದಾವೆ, ಅದರಲ್ಲೆಲ್ಲ ನೀರು ಹೋಯ್ತು. ನಂತರ ಅಲ್ಲಿಂದ ಒಂದು ಲಾಲಾರಸ ಉತ್ಪತ್ತಿ ಆಯಿತು, ನೀರಿನ ಜೊತೆ ಸೇರ್ಕೊಳ್ತು. ನಾವು ಮುಕ್ಕಳಿಸಿ ನುಂಗಿದ ರಭಸಕ್ಕೆ ನೀರು ಸುರುಳಿ ಆಕಾರದಲ್ಲಿ ಹೋಯ್ತು, ಅನ್ನನಾಳ ಒಳಗೋಡೆಯನ್ನು ಸವರ್ತಾ ಹೋಯ್ತು, ಹೊಟ್ಟೆ ಒಂದು ಭಾಗ ಸವರ್ತು, ನೀರು ಕಿಡ್ನಿಗೆ ಹೋಗ್ಲಿಲ್ಲ, ನಮ್ಮ ಒಂದು ರಕ್ತಕ್ಕೆ ಸೇರ್ತು. ಆಗ ಅನ್ನನಾಳ ತಂಪಾಯಿತು ಸವರ್ಕೊಂಡು ಹೋಗಿದ್ರಿಂದ, ನಮ್ಮ ಹೊಟ್ಟೆಗೆ ಸವರಿದ್ರಿಂದ ಹೊಟ್ಟೆ ತಂಪಾಯಿತು. ಆಗ ನಮಗೆ ಶಾಖ ಬಿಸಿ ಆಗಲಿಲ್ಲ, ಶರೀರ ಉಷ್ಣ ಇರಲಿಲ್ಲ, ಪಿತ್ತ ಆಗಲಿಲ್ಲ, ಮೈಗೆ ಕೆರೆತ ಬರಲಿಲ್ಲ, ಸುಕ್ಕುಗಟ್ಟಲಿಲ್ಲ, ಕೆರೆದ್ರೆ ಹೊಟ್ಟು ಬೀಳಲಿಲ್ಲ, ಕಿಡ್ನಿ ಸಮಸ್ಯೆ ಬರಲಿಲ್ಲ, ಕಿಡ್ನಿಗೆ ಹೊರೆ ಆಗಲಿಲ್ಲ. ನೀರನ್ನು ಎಷ್ಟು ಬೇಕು ಅಷ್ಟೇ ಕುಡೀರಿ ಅಂತ ಹೇಳ್ತಾ ಇದ್ದಾರೆ, ಹೆಚ್ಚೆಚ್ಚು ನೀರು ಕುಡೀರಿ ಅಂತಾರೆ. ಅದೇ ನಿಮಗೆ ಕಿಡ್ನಿ ಸಮಸ್ಯೆ ಬಂದಾಗ ಒಂದು ಲೀಟರ್ ಒಳಗೆ ನೀರು ಕುಡೀರಿ ಅಂತಾರೆ ಅವರೇ.
ಹಾಗಾಗಿ ನೀರನ್ನು ಕೂಡ ನಮ್ಮ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಕುಡಿಬೇಕು. ಹೆಚ್ಚಿಗೆ ಕುಡಿದ್ರೆ ಯೂರಿನ್ ಬ್ಲಾಡರ್ ಎನ್ಲಾರ್ಜ್ಮೆಂಟ್ ಆಗ್ತದೆ. ಇನ್ನೂ ಹೆಚ್ಚಿಗೆ ಕುಡಿದ್ರೆ ಪದೇ ಪದೇ ಮೂತ್ರ, ಯಾಕೆಂದರೆ ಈ ಅಕ್ಕಪಕ್ಕದ ಮಾಂಸಖಂಡಕ್ಕೆ ತಾಗುತ್ತೆ, ಯೂರಿನ್ ಬ್ಲಾಡರ್ ಇನ್ನೂ ಹೆಚ್ಚಿಗೆ ಎನ್ಲಾರ್ಜ್ಮೆಂಟ್ ಆಗೋದಿಲ್ಲ, ಅಲ್ಲಿಂದ ನೀರು ಹೊರ ಚಿಮ್ಮುತ್ತೆ. ಚಿಮ್ಮಿಬಿಟ್ಟು ನಿಮಗೆ ಪದೇ ಪದೇ ಮೂತ್ರಕ್ಕೆ ಹೋಗ್ತೀರಿ. ನಂತರ ಇನ್ನೂ ಅದನ್ನು ನೀವು ಮೂತ್ರವನ್ನು ತಡೆದ್ರೆ ಕೂತಿರ್ತೀರಿ, ಈಗ ರಿಸರ್ಚಿಗೆ ಬಂತು ತಡಿತೀರಿ, ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀರಿ. ಅವಾಗ ಏನಾಗ್ತದೆ, ಯೂರಿನ್ ಬ್ಲಾಡ್ರು ಒಳಗಡೆ ಚರ್ಮ ಬೆಳೀತಾ ಹೋಗುತ್ತೆ, ದಪ್ಪ ಆಗ್ತಾ ಹೋಗುತ್ತೆ. ಅದಕ್ಕೊಂದು ಹೆಸರಿಟ್ಟಿದ್ದಾರೆ, ಸ್ಟೋನ್ ಸ್ಟೋನು. ಇಲ್ಲ ಅಂತಂದರೆ ಯೂರಿನ್ ಬ್ಲಾಡರ್ ಒಳಗಡೆ ಒಂದು ನಿಮಗೆ ಮಾಂಸಖಂಡ ಹೆಚ್ಚಿಗೆ ಬೆಳೆಯೋದು, ಕೆಥೆಟರ್ ಅಂತೇಳಿ ಟ್ಯೂಬ್ ಸೇರಿಸ್ತಾರೆ, ಅಲ್ಲಿಂದ ರಿಸರ್ಚ್ ಮಾಡಿಸ್ತಾರೆ. ಜೊತೆಗೆ ಇನ್ನೂ ಅದನ್ನು ನೀವು ಹೆಚ್ಚಿಗೆ ಮಾಡ್ಕೊತ ಹೋದರೆ ಒಳಗಡೆ ಯೂರಿನ್ ಒಂದು ಚರ್ಮ ಬೆಳೆದಾಗೆಲ್ಲ ನಿಮಗೆ ಬ್ಲ್ಯಾಡರ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಹೆಸರು ಅಷ್ಟೇ, ಹೆದರುಬೇಡಿ. ಇವೆಲ್ಲ ನಮ್ಮ ಶರೀರ ಸರಿ ಮಾಡ್ಕೊಳ್ಳುತ್ತೆ. ನೀರನ್ನು ಕಚ್ಚಿ ಮುಕ್ಕಳಿಸಿ ಕುಡಿದಾಗ ಈ ನೀರು ನಮಗೆ ಔಷಧಿ ಆಗುತ್ತೆ. ಇದು ಜಲತತ್ವ, ಪ್ರಕೃತಿಗೆ ಬೇಕಾಗಿದ್ದು, ನಮ್ಮ ಶರೀರಕ್ಕೂ ಬೇಕಾಗಿರೋದು ಇದೇ ಔಷಧಿ. ಭಗವಂತ ಕೊಟ್ಟಂಥ ನಿಜವಾದ ಔಷಧಿ ಈ ನೀರು. ಇದನ್ನು ಸರಿಯಾಗಿ ಬಳಸ್ಕೊಂಡು ನಿಮ್ಮ ಮೂತ್ರಪಿಂಡವನ್ನು ಸರಿಯಾಗಿ ಇಟ್ಕೊಳ್ಳಿ. ನೂರು ವರ್ಷ ಬಾಳಿಕೆ ಬರಂಗೆ ಕೊಟ್ಟಿದ್ದಾನೆ ಭಗವಂತ. ಅದನ್ನು ಸರಿಯಾಗಿ ಇಟ್ಕೋಬೇಕು ಅಂದರೆ ಕಚ್ಚಿ ಮುಕ್ಕಳಿಸಿ ನೀರು ಕುಡಿಬೇಕು. ಅದೇ ರೀತಿ ನಾವು ಊಟವನ್ನು ಕೂಡ ಚೆನ್ನಾಗಿ ಜಗದು ಮಾಡಬೇಕು. ಇಪ್ಪತ್ತರಿಂದ ನಲ್ವತ್ತು ಸರಿ ಜಗದು ಊಟ ಮಾಡಿದರೆ ಊಟನೇ ನಿಮ್ಮ ಔಷಧಿ ಆಗ್ತದೆ. ಅದು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿದ್ದು, ಪೃಥ್ವಿ ತತ್ವ. ಹಾಗಾಗಿ ನಾವು ನಮ್ಮ ಉಸಿರನ್ನು ಕೂಡ ರಾತ್ರಿ ಮಲಗುವಾಗ ಒಂದು ಐವತ್ತು ಸಾರಿ ಹಾಸಿಗೆ ಮೇಲೆ ಕೂತ್ಕೊಂಡು ನಿಧಾನವಾಗಿ ಉಸಿರಿನಲ್ಲಿ ಮನಸ್ಸಿಟ್ಟು ಉಸಿರಾಡಿ, ಆಗ ನಿದ್ದೆ ತಾನಾಗಿ ಬರ್ತಾ ಹೋಗ್ತದೆ. ಅದೇ ನೀವು ಬೆಳಗ್ಗೆ ಎದ್ದ ತಕ್ಷಣ ಮತ್ತೊಮ್ಮೆ ಐವತ್ತು ಸಾರಿ ಉಸಿರನ್ನು ಬಿಡೋದು ಪಡು, ಆ ಉಸಿರಿನಲ್ಲೇ ಮನಸ್ಸಿಟ್ಟು ಉಸಿರಾಡಿ ಹಾಸಿಗೆಯಿಂದ ಹೊರಗೆ ಬನ್ನಿ. ಅದು ಇಡೀ ನಿಮ್ಮ ದಿನದಲ್ಲಿ ಇರೋ ಒಂದು ಔಷಧಿ ಗುಣವನ್ನು ನಿಮಗೆ ಕೊಡುತ್ತೆ. ಯಾಕಂದರೆ ಚುರುಕಾಗಿರ್ತೀರಿ, ನಗ್ನಗ್ತಾ ಇರ್ತೀರಿ, ಎಲ್ಲರನ್ನು ಖುಷಿಯಿಂದ ಮಾತಾಡ್ತೀರಿ, ಏನೇ ಕೆಲಸ ಇದ್ರೂ ಖುಷಿಯಿಂದ ಮಾತ್ ಮಾಡ್ತೀರಿ. ಯಾಕೆಂದರೆ ನಿಮಗೆ ಆ ಒಂದು ಶಕ್ತಿ ಬೆಳಗಿನ ಉಸಿರಿನಲ್ಲಿ ಬಂದಿರುತ್ತೆ, ಹುಮ್ಮಸ್ಸಿರುತ್ತೆ, ಮೆಡಿಸಿನ್ ಬೇಕು ಅನ್ಸಲ್ಲ. ಇದು ವಾಯುತತ್ವ. ಇದನ್ನೇ ನಾವು ಮುಂದುವರೆದ್ರೆ ಅಗ್ನಿತತ್ವ, ಸೂರ್ಯನ ಶಾಖ. ಬೆಳಿಗ್ಗೆ ಏಳರಿಂದ ಒಂಬತ್ತು ಗಂಟೆ ಸ್ವಲ್ಪ ಒಂದು ಅರ್ಧ ಗಂಟೆ ಸೂರ್ಯನ ಬಿಸಿಲಲ್ಲಿ ಓಡಾಡಿದರೆ, ಅಡ್ಡಾಡಿದರೆ, ತಿರುಗಾಡಿದರೆ ಅದು ನಿಮಗೆ ಸಾಕಷ್ಟು ಔಷಧಿ ಗುಣವನ್ನು ಹೊಂದಿದೆ. ಅದು ನಿಮಗೆ ಹಲ್ಲುಗಳನ್ನು ಉಳುಕು ಬರ್ಸೋದಿಲ್ಲ, ಗಟ್ಟಿಯಾಗಿ ಮಾಡುತ್ತೆ, ಒಸಡನ್ನು ಗಟ್ಟಿ ಮಾಡುತ್ತೆ, ಮೈಕೆ ಕೆರೆತವನ್ನು ಸರಿ ಮಾಡುತ್ತೆ, ಮೂಳೆಗಳನ್ನು ಗಟ್ಟಿ ಮಾಡುತ್ತೆ, ಕಣ್ಣನ್ನು ಶಾರ್ಪ್ ಮಾಡುತ್ತೆ. Vitamin D, vitamin B twelve, vitamin D C ಏನೇನಿದೆಯೋ ಇವನ್ನೆಲ್ಲ ಸೂರ್ಯನ ಬಿಸಿಲಿಂದ ನಾವು ತಗೋಬಹುದು. ಪ್ರತ್ಯೇಕವಾಗಿ ನಮಗೆ ಮೆಡಿಸಿನ್ ಮುಖಾಂತರ ತಗೊಳ್ಳೋದು ದೊಡ್ಡ ತಪ್ಪು, ಸೈಡ್ ಎಫೆಕ್ಟ್ ಭಾಳ ಆಗ್ತದೆ. ಅದನ್ನೇ ಸೂರ್ಯನ ಬಿಸಿಲಲ್ಲಿ ತಗೊಳ್ಳಿ, ಅದು ಒಂದು ಅಗ್ನಿತತ್ವ.